ಪ್ರತಿದಿನ ಹೊರಟಂಗೆ ಬೆಳಗ್ಗೆ 10:30ಗೆ ಎದ್ದು ಕಾಲೇಜ್ ಕಡೆ ಆಟೋದಲ್ಲಿ ಹೊರಟೆ. ಅತ್ತ ಇತ್ತ ನೋಡೋ ಅಷ್ಟರಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಂದೇ ಬಿಡ್ತು. ಆಟೋ ಇಳ್ದು ಕಾಸು ಕೊಟ್ಟು ಅವ್ರು ಕೊಟ್ಟು ಚೇಂಜ್ ಇಸ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಕಿಶೋರ್ ಕಾಣಿಸ್ಕೊಂಡ. ಸೊ ಕಿಶೋರ್ನ ಕರ್ಕೊಂಡು ನಾನು ಅವನು ಹೊರಟ್ವಿ. ಅಷ್ಟರಲ್ಲಿ ಬಸ್ಸೂ ರೆಡಿಯಾಗಿತ್ತು. ಸೊ ಬಸ್ ಹತ್ತಿ ಮುಂದೆ ಹೋಗ್ತಿದ್ದಂಗೆ ಲಾಸ್ಟಲ್ಲಿ ಸೀಟ್ ಸಿಕ್ತು. ಲಾಸ್ಟಲ್ಲಿ ಹೋಗಿ ಕುತ್ಕೊಂಡ ತಕ್ಷಣ ಅವ್ನಿಗೆ ಯಾವುದೋ ಹುಡುಗಿ ಫೋನ್ ಮಾಡ್ತು ಅಂತ ದೂರ ಹೋಗಿ ಮಾತಾಡ್ತಾಯಿದ್ದ. ಒಬ್ಬನೇ ಕುತ್ಕೊಂಡು ಹಾಡು ಕೇಳ್ತಾ ಇದ್ದೆ. ಅಷ್ಟರಲ್ಲಿ ಅವನು ಬಂದ, ಬಸ್ಸು ಹೊರಡ್ತು. ಬಸ್ಸು ಹೊರಟು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ OTP ಹರ್ಷ ಕಾಣಿಸ್ಕೊಂಡ. ಜನ ಇದ್ರು ಅಂದ್ಬಿಟ್ಟು ಅವನಿಗೂ ಒಂದು ಸೀಟ್ ಹಾಕಿದ್ವಿ. ಬಂದ, ಕೂತ್ಕೊಂಡ. ಮೂರು ಜನ ಕಾಲೇಜ್ ಕಡೆ ಹೊರಟಿದ್ದು. ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ರೋಡಲ್ಲಿ ಮಾವಿನಕಾಯಿ ಮಾರ್ತಾಯಿದ್ರು. ಮಾವಿನಕಾಯಿ ತಗೊಂಡ್ವಿ, ಮೂರು ಜನ ತಿಂದ್ವಿ. ವಾಟೆ ಬಿಸಾಕಿದ್ವಿ. ಒಂದು ಸ್ವಲ್ಪ ಹೊತ್ತು ಹಾಡು ಕೇಳ್ಕೊಂಡು ಕೂತ್ಕೊಂಡೆ. ಆಮೇಲೆ ರೈಟ್ ಸೈಡಲ್ಲಿ ತಿರುಗಿದ ತಕ್ಷಣ ಇಬ್ಬರು ಫುಲ್ಲು ನಿದ್ದೆ ಹೋಗ್ಬಿಟ್ಟಿರು. ಬಿಡು ಮಲ್ಕೊಂಡ್ಲಿ ಅಂದ್ಬಿಟ್ಟು ನಾನು ಒಬ್ಬನೇ ಹಾಡು ಕೇಳ್ಕೊಂಡು ಕೂತ್ಕೊಂಡೆ. ಅಷ್ಟರಲ್ಲಿ ತುಮಕೂರು ಬಸ್ ಸ್ಟ್ಯಾಂಡ್ ಬಂದೇ ಬಿಡ್ತು. ತುಮಕೂರು ಬಸ್ ಸ್ಟ್ಯಾಂಡ್ ಬಂತಲ್ಲ ಅಂತ ಅವ್ರನ್ನ ಎದ್ದೇಳಿಸಿ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಸ್ ಇಳಿ ಅಷ್ಟರಲ್ಲಿ ಸಿಟಿ ಬಸ್ಸು ರೆಡಿ ಇತ್ತು. ಸಿಟಿ ಬಸ್ ಕಡೆಗೆ ನಡ್ಕೊಂಡು ಹೋದ್ವಿ. ಯಾರೂ ಜನ ಇರಲಿಲ್ಲ, ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಅಷ್ಟರಲ್ಲಿ ಈ ಕಳ್ಳ ಯಾರನ್ನೋ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ. ಏನೋ ಬಗ್ಗಿ ನೋಡ್ತಾವನಲ್ಲ ಅಂತ ನೋಡಿದ್ರೆ ಟಾಟಾ ಬೇರೆ ಮಾಡ್ತಾವನೆ. ಅಷ್ಟರಲ್ಲಿ ಬಸ್ ಹೊರಡ್ತು. ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಯೂನಿವರ್ಸಿಟಿ ಬಂದೇ ಬಿಡ್ತು ನಾವು ಇಳಿಯೋ ಸ್ಟಾಪು. ಇಲ್ಲಿಂದ ನಮ್ಮ ಪಯಣ 1.5 ಕಿಲೋಮೀಟ್ರು ನಮ್ಮ ಕಾಲೇಜ್ ಕಡೆ ನಡ್ಕೊಂಡು ಹೋಗೋದು. ಇಲ್ಲಿಂದ 1.5 ಕಿಲೋಮೀಟ್ರ್ ಹೋದರೆ ನಮ್ಮ ಕಾಲೇಜು. ಮಾತಾಡ್ಕೊಂಡು ಹೊರಟ್ವಿ ಹುಡುಗರೆಲ್ಲರೂ. ಹಿಂದೆ ಬರ್ತಾ ಇದ್ದಿದ್ದ ಗ್ಯಾಂಗ್ನೆಲ್ಲ ರೇಗಿಸ್ಕೊಂಡು ಮಾತಾಡ್ಕೊಂಡು ಹೋಗೋಷ್ಟರಲ್ಲಿ ಕಾಲೇಜ್ ಬಂದೇ ಬಿಡ್ತು. ಸೊ ಫಸ್ಟ್ ಫ್ಲೋರ್ಗೆ ಹತ್ತಿ ಹೋದ್ವಿ. ಅಲ್ಲೇ ನಮ್ಮ ಕ್ಲಾಸ್ ಇದ್ದಿದ್ದು. ಕ್ಲಾಸಲ್ಲಿ ಕುತ್ಕೊಂಡು ಪಾಠ ಕೇಳಿದ್ವಿ. 4:20ಕ್ಕೆ ಕಾಲೇಜ್ ಬಿಡ್ತು. ಈಚೆ ಬಂದ್ವಿ. ರೋಡಲ್ಲಿ ಬಿಸಿಲು, ನಡ್ಕೊಂಡು ಹೋಗೋಕ್ಕೆ ದಾಹ ಆಗುತ್ತೆ ಅಂದ್ಬಿಟ್ಟು ಕಾಲೇಜಲ್ಲೇ ಕುಡಿಯೋಕ್ಕೆ ನೀರು ಹಿಡ್ಕೊಂಡ್ವಿ. ನೀರು ಹಿಡ್ಕೊಂಡು ಹೊರಟ್ವಿ. ಅಷ್ಟರಲ್ಲಿ ಯೂನಿವರ್ಸಿಟಿ ಕ್ರಾಸ್ ಬಂತು. ರೋಡ್ ಕ್ರಾಸ್ ಮಾಡಿದ್ವಿ. ಅಷ್ಟರಲ್ಲಿ ಆಟೋ ರೆಡಿಯಾಗಿತ್ತು. ಇಲ್ಲಿಂದ ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಕಡೆಗೆ.
So clear, I've always been falling through a life that's upside down. Somehow you turn me around.
ಒಳಗಡೆ ಹೋಗಿ ಊಟ ಆರ್ಡ್ರ್ ಮಾಡಿ ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತಾದಮೇಲೆ ಊಟ ಬಂತು. ನಿಧಾನಕ್ಕೆ ಎಲ್ಲರೂ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಮೂರು ಜನನೂ ಅದೇ ಕತೆ ಎಲ್ಲ ಮಾತಾಡ್ಕೊಂಡು ತಿನ್ಕೊಂಡು ನಿಧಾನಕ್ಕೆ ಬಿಲ್ಲೆಲ್ಲ ಪೇ ಮಾಡಿ ಅಲ್ಲಿಂದ ನಡ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ, ಬಿಲ್ಲೆಲ್ಲ ಪೇ ಮಾಡಿ. ಸೊ ನಾನು OTPಯನ್ನು ಆರಾಮಾಗಿ ರೋಡ್ ಕ್ರಾಸ್ ಮಾಡಿಬಿಟ್ವಿ. ಸೊ ನಮ್ಮ ಕಿಶೋರಂಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅವ್ನು ಬರೋವರೆಗೂ ಕಾಯ್ಕೊಂಡು ನಿಂತ್ಕೊಂಡ್ವಿ. ಅವನು ಬಂದ. ಆಮೇಲೆ ತುಮಕೂರು ಬಸ್ ಸ್ಟ್ಯಾಂಡು ಯಾವಾಗ ಓಪನ್ ಆಗುತ್ತೋ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ತುಮಕೂರು ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಅಲ್ಲಿಂದ ನಮ್ಮ ರೂಟಿನ ಬಸ್ಸು ಎರಡು ಜೋಡೆತ್ತಂಗೆ ಕಾಯ್ತಾಯಿದ್ವಿ. ಬೇಗ ಓಡೋಗಿ ಬಸ್ಸಲ್ಲಿ ಕುತ್ಕೊಂಡ್ವಿ. ಅಷ್ಟರಲ್ಲಿ ಬಸ್ಸು ಹೊರಡ್ತು. ಕಿಟಕಿ ಪಕ್ಕ ಸೀಟು ಸಿಕ್ತು. ಹಂಗೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಹಾಡು ಕೇಳ್ಕೊಂಡು ಹೊರಟ್ವಿ. ಅಷ್ಟರಲ್ಲಿ ನಾವು ಊರು ತಲುಪೋ ಅಷ್ಟರಲ್ಲಿ ಕತ್ತಲಾಗಿತ್ತು. ಸೊ ಫೈನಲಿ ಊರು ತಲುಪಿದ್ವಲ್ಲ ಅಂತ ಬಸ್ ಇಳಿದು ನನ್ನ ಫ್ರೆಂಡಿಗೆ ಇನ್ನೊಂದು ಬಸ್ ಹತ್ತಿಸ್ಬೇಕಾಯ್ತು. ಸೊ ಅವ್ನು ಊರಿಗೆ ಹೊರಟಿದ್ದ. ಹೋಗಿ ಅವ್ನಿಗೆ ಇನ್ನೊಂದು ಬಸ್ ಹತ್ತಿಸಿ ಅಲ್ಲಿಂದ ಕಿಶೋರ್ ಮನೆ ಕಡೆ ಹೋದ. ನಾನು ಆಟೋದಲ್ಲಿ ಮನೆ ಕಡೆ ಹೋದೆ. ಸೊ ಈ ವಿಡಿಯೋನ ಇವತ್ತಿನ ಬ್ಲಾಗು ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳ ಜೊತೆ ಶೇರ್ ಮಾಡಿ. ಸಿಗೋಣ, ಬಾಯ್.